ಚಿಕ್ಕಬಳ್ಳಾಪುರ ಜಿಲ್ಲೆಯ ಮಂಚೇನಹಳ್ಳಿ ಗ್ರಾಮದ ಕಲ್ಲುಗಾರಿಕೆಯ ಅನುಮತಿಯನ್ನ ಕೂಡಲೇ ರದ್ದುಗೊಳಿಸಿ ರೈತನ ಮೇಲೆ ಗನ್ ಶೂಟ್ ಮಾಡಿರುವಂತಹ ಉದ್ಯಮಿ ಲಂಕೇಶ್ ರೌಡಿ ಶೀಟರ್ ಏನಿದ್ದಾರೆ, ಇವರು ಜಿಲ್ಲೆಗೆ ಕಾಲಿಡದಂತೆ ಗಡಿಪಾರು ಮಾಡಬೇಕು ಅಂತ ಹೇಳಿ ಒತ್ತಾಯಿಸಿ ಸಾಮೂಹಿಕ ನಾಯಕತ್ವದಲ್ಲಿ ರೈತ ಸಂಘ ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ಸುದರ್ಶನ್ ಯಾದವ್ ಅವರಿಗೆ ಮನವಿ ಪತ್ರವನ್ನ ಸಲ್ಲಿಸಲಾಗಿದೆ. ಈ ವೇಳೆ ರೈತ ಸಂಘದ ತಾಲೂಕು ಅಧ್ಯಕ್ಷ ಎಚ್ ಎನ್ ಕದರೇಗೌಡ ಅವರು ಮಾತನಾಡಿ, ಮಂಚೇನಹಳ್ಳಿ ಗ್ರಾಮದ ಸರ್ವೆ ನಂಬರ್ನಲ್ಲಿ ಕಲ್ಲು ಕ್ವಾರಿಗೆ ಅನುಮತಿ ನೀಡಿದ್ದು, ಇದರ ಹಿನ್ನೆಲೆಯಲ್ಲಿ ಅತಿಯಾದ ಶಬ್ದ ಹಾಗೂ ಧೂಳಿನಿಂದ ಅಕ್ಕಪಕ್ಕದ ಜಮೀನುಗಳ ರೈತರಿಗೆ ತುಂಬಾನೇ ತೊಂದರೆ ಆಗ್ತಾ ಇದೆ. ಪರವಾನಗಿಯನ್ನ ರದ್ದುಗೊಳಿಸುವಂತೆ ರೈತ ಸಂಘದಿಂದ ಮನವಿ ಮಾಡಲಾಗಿತ್ತು. ಆದರೆ ಖ್ಯಾತ ಉದ್ಯಮಿ ಅವರ ಹಣಬಲ, ಅಧಿಕಾರದ ಬಲವನ್ನ ದುರುಪಯೋಗ ಪಡಿಸಿಕೊಂಡು ಕಾನೂನನ್ನ ಮೀರಿ ರಸ್ತೆ ಮಾಡೋದಕ್ಕೆ ಪ್ರಯತ್ನವನ್ನ ಪಡ್ತಾ ಇದ್ದಂತಹ ಸಂದರ್ಭದಲ್ಲಿ ಸ್ಥಳದಲ್ಲಿ ರೈತರು ವಿರೋಧವನ್ನ ವ್ಯಕ್ತಪಡಿಸಿದಾಗ ಏಕಾಏಕಿ ಎಂಆರ್ ಲಕ್ಷ್ಮೀನಾರಾಯಣ ಅವರ ಹಣೆಗೆ ಗನ್ನನ್ನ ಇಟ್ಟು ಸಾಯಿಸ್ಬಿಡ್ತೀನಿ ಅಂತ ಹೇಳಿ ಪ್ರಾಣ ಬೆದರಿಕೆಯನ್ನ ಹಾಕಿದ್ರು. ಆಗ ತಡೆಯೋದಕ್ಕೆ ಬಂದಂತಹ ರೈತನ ಮೇಲೆ ಗನ್ ಶೂಟ್ ಮಾಡಿ ಅಲ್ಲಿದ್ದ ರೈತನನ್ನ ಭಯಬೀಳಿಸಿ ಅಲ್ಲಿಂದ ಕಾಲ್ಕೆತ್ತುವಂತೆ ಮಾಡಿದ್ದಾರೆ. ಹಾಗಾಗಿ ಈ ಕೂಡಲೇ ಕಾನೂನನ್ನ ಕೈಗೊಂಡಿರುವಂತಹ ಖ್ಯಾತ ಉದ್ಯಮಿ ಆರೋಪಿಯಾಗಿರುವಂತಹ ಲಂಕೇಶ್ ಅವರ ವಿರುದ್ಧ ಕಠಿಣ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಹೇಳಿ ಆರೋಪಿಸಿದ್ರು.
ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಮಂಚೇನಹಳ್ಳಿ ಗ್ರಾಮದಲ್ಲಿ, ಅದು ತಾಲೂಕು ತಾಲೂಕು ಹೆಡ್ಕ್ವಾರ್ಟರ್ ಆಗಿದೆ. ಅಲ್ಲಿ ಪಕ್ಕದಲ್ಲೇ ಕಮ್ಗ ಅಲ್ಲಿ ಅಂತ ಒಂದು ಹಳ್ಳಿನಲ್ಲಿ ಈ ಸರ್ಕಾರ ಗಣಿಗಾರಿಕೆಗೆ ಪರ್ಮಿಷನ್ ಕೊಟ್ಟಿದೆ. ಅದನ್ನು ರೈತರಿಗೆ ಮತ್ತು ಅಲ್ಲಿನ ಜನಗಳಿಗೆ ಭಾರಿ ತೊಂದರೆ ಆಗ್ತಾ ಇದೆ ಗಣಿಗಾರಿಕೆಗಿಂತ. ಅದನ್ನು ನಮ್ಮ ರೈತರಿಗೆ ದಾರಿ ಇಲ್ಲ. ಗೋಮಾಳದಲ್ಲಿ ಜಾಗ ಇದೆ, ಆ ಪಿ ನಂಬರ್ಗಳಿದೆ. ಅಂಥ ನಂಬರ್ಗಳಲ್ಲಿ ಸರ್ಕಾರ ಯಾರೋ ಬಂದು ಮಲ್ಲೇಶ ಪಲ್ಲೇಶ ಯಾರೋ ಬಂದ್ಬಿಟ್ಟು ಇಲ್ಲಿ ರೋಡ್ ಮಾಡ್ತಾ ಇದ್ದಾನೆ. ಬಂದು ಕೇಳಿದ್ರೆ ಕೇಳಲ್ಲಪ್ಪ, ನಮ್ಮ ಜಮೀನಲ್ಲಿ ಮಾಡ್ತಾ ಇದ್ದೇನಪ್ಪ, ನಿಮ್ಗೆ ಸಂಬಂಧ ಏನಿದೆ ಅಂತಂದ್ರೆ, ನಾವೇನೇ ನಮ್ಮ ಸರ್ಕಾರ ನಮ್ದು, ನಮ್ಮದೇ ಮುಖ್ಯಮಂತ್ರಿ ನಮ್ದು, ಎಲ್ಲ ಡಿ ಡಿ ಸಿ ಅವರು, ಎ ಸಿ ಅವರು, ಎಸ್ ಪಿ ಅವರು ಎಲ್ಲ ನಮ್ಮ ಕೈಯಲ್ಲಿದ್ದಾರೆ ಅನ್ನೋ ಒಂದು ದರ್ಬಾರ್ನಲ್ಲಿ ನಮ್ಮ ರೈತರನ್ನ ಗುಂಡಿಟ್ಟು ಹೊಡಿದ್ದಾರೆ, ಬೆದರಿಸಿದ್ದಾರೆ. ಇನ್ನ ಸಾಯಿಸಬೇಕಾಗಿತ್ತು, ಏನೋ ಕಾರಣ ಬಚಾವಾಗಿದ್ದಾರೆ ಅಷ್ಟೇ. ಈ ರೀತಿ ಮಾಡ್ತಾರೆ ಗೂಂಡಾಗಿರಿಗಳನ್ನ ನಿಜವಾಗ್ಲೂ ಅವ್ರನ್ನ ಬಂಧಿಸಬೇಕು, ಅವರಿಗೆ ಆ ಏನು ಆ ರೌಡಿ ಸೆಕ್ಷನ್ಗೆ ಹಾಕಬೇಕು, ಮತ್ತೆ ಆ ಪರ್ಮಿಷನ್ ಅನ್ನು ರದ್ದು ಮಾಡಬೇಕು, ಮತ್ತು ಅಲ್ಲಿನ ಏನು ಆ ನೈರ್ಮಲ್ಯವನ್ನು ಕಾಪಾಡಬೇಕು ಅಂತ ಹೇಳಿ ಸಂದರ್ಭದಲ್ಲಿ ಒತ್ತಾಯ ಮಾಡಿ ನಾನು ಈ ಮನವಿಯನ್ನು ಕೊಡ್ತಾ ಇದ್ದೀನಿ.
ಪತ್ರಕರ್ತರಲ್ಲಿ ವಿನಂತಿ ಮಾಡ್ಕೊಳ್ಳೋದೇನೆಂದ್ರೆ, ನಮ್ಮ ರೈತರು ತುಂಬಾ ಭಯಭೀತರಾಗಿ ಬದುಕುವಂತ ಪರಿಸ್ಥಿತಿ ಬರ್ತಾ ಇದೆ. ಯಾಕಂದ್ರೆ ಆಗ್ತಾ ಆಗಲೇ ಮಧ್ಯಾಹ್ನ ಮಧ್ಯಾಹ್ನ ಟೈಮು ಒಬ್ಬ ಉದ್ಯಮಿ ಲಂಕೇಶ್ ಅನ್ನೋರು ಆ ಗ್ರಾಮದ ಪಕ್ಕದಲ್ಲಿ ಹೊಂದ್ಕೊಂಡಿರ್ತಕ್ಕಂಥ ಏನು ಕಲ್ಲು ಗಣಿಗಾರಿಕೆ ಇದೆಯೋ ಅದನ್ನ ಸುಮಾರು ವರ್ಷಗಳಿಂದ ವಿರೋಧ ಮಾಡ್ಕೊಂಡ್ ಬರ್ತಾ ಇದ್ರು ಕೂಡ ಸರ್ಕಾರ ಅದಕ್ಕೆ ಪುಷ್ಟಿ ಕೊಟ್ಟು ಇವತ್ತೇನು ರಸ್ತೆ ಮಾಡಕ್ ಹೊರಟಿದ್ಯೋ ಬೇಡ ಅಂತ ಹೇಳಿದ್ದಕ್ಕೆ ಗನ್ನುಗಳು ತಕೊಂಡು ಶೂಟ್ ಔಟ್ ಮಾಡ್ತಾರಂದ್ರೆ ಸರ್ಕಾರ ಇದೆಯಾ? ರೈತರು ಬದುಕ್ಬೇಕಾ? ರೈತರು ಏನಾಗ್ಬೇಕು ಅಂತ ಈ ಸರ್ಕಾರದಲ್ಲಿ ರೈತರು ಏನಾಗ್ಬೇಕು ಅಂತ ನಡೀತಾ ಇದೆಯಾ ಅಂತ ನಮ್ಗೆ ರೈತರಿಗೆ ಭಯಭೀತರಾಗಂತ ಪರಿಸ್ಥಿತಿ ಉಂಟಾಗಿದೆ. ಆದ್ರಿಂದ ಏನು ಒಬ್ಬ ವಕೀಲರು ಅಷ್ಟು ದೂರದಲ್ಲಿ ನಿಂತ್ಕೊಂಡಿದ್ರು ಕೂಡ ಅವ್ರು ಹೋಗಿ ತಲೆಗೆ ಗನ್ನಿಡ್ತಾರೆ, ನಿಮ್ಮನ್ನ ಕೊಲೆ ಮಾಡ್ತೀವಿ ಅಂತ ಇಬ್ಬರಿಗೆ ಶೂಟ್ ಔಟ್ ಮಾಡ್ತಾರೆ. ಇಬ್ಬರು ಶೂಟ್ ಔಟ್ ಮಾಡಿದಾಗ ಏನೋ ದೇವ್ರ ದಯ ಪ್ರಾಣಾಪಾಯದಿಂದ ಅವ್ರಿಗೆ ಪ್ರಾಣ ತಪ್ಪುತ್ತೆ. ಈ ತರ ನಡೀತಾ ಇರ್ತಕ್ಕಂಥ ರೌಡಿಸಮ್ ಆಂಧ್ರ ಸ್ಟೈಲಲ್ಲಿ ಒಂದು ಸಿನಿಮಾ ರೀತಿಯಲ್ಲಿ ಶೂಟ್ ಔಟ್.
ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಮಂಚೇನಹಳ್ಳಿ ಗ್ರಾಮದಲ್ಲಿ ಅದು ತಾಲೂಕು ತಾಲೂಕು ಹೆಡ್ಕ್ವಾರ್ಟರ್ ಆಗಿದೆ.
ಯಾರಣ್ಣ ಮುಂದೆ
ಅಲ್ಲಿ ಪಕ್ಕದಲ್ಲೇ ಕಮ್ಗಾ ಅಲ್ಲಿ ಒಂದು.
ಮಾನ್ಯ ಪತ್ರಕರ್ತರಲ್ಲಿ ವಿನಂತಿ ಮಾಡ್ಕೊಳ್ಳೋದೇನೆಂದ್ರೆ, ನಮ್ಮ ರೈತರು ತುಂಬಾ ಭಯಭೀತರಾಗಿ ಬದುಕುವಂತ ಪರಿಸ್ಥಿತಿ ಬರ್ತಾ ಇದೆ. ಯಾಕಂದ್ರೆ ಆಗಲೇ ಮಧ್ಯಾಹ್ನ ಮಧ್ಯಾಹ್ನ ಟೈಮು ಒಬ್ಬ ಉದ್ಯಮಿ ಲಂಕೇಶ್ ಅನ್ನೋರು ಆ ಗ್ರಾಮದ ಪಕ್ಕದಲ್ಲಿ ಹೊಂದ್ಕೊಂಡಿರ್ತಕ್ಕಂಥ ಏನು ಕಲ್ಲು ಗಣಿಗಾರಿಕೆ ಇದೆಯೋ ಅದನ್ನ ಸುಮಾರು ವರ್ಷಗಳಿಂದ ವಿರೋಧ ಮಾಡ್ಕೊಂಡ್ ಬರ್ತಾ ಇದ್ರು ಕೂಡ ಸರ್ಕಾರ ಅದಕ್ಕೆ ಪುಷ್ಟಿ ಕೊಟ್ಟು ಇವತ್ತೇನು ರಸ್ತೆ ಮಾಡಕ್ ಹೊರಟಿದ್ಯೋ ಬೇಡ ಅಂತ ಹೇಳಿದ್ದಕ್ಕೆ ಗನ್ನುಗಳು ತಕೊಂಡು ಶೂಟ್ ಔಟ್ ಮಾಡ್ತಾರಂದ್ರೆ ಸರ್ಕಾರ ಇದೆಯಾ? ರೈತರು ಬದುಕ್ಬೇಕಾ? ರೈತರು ಏನಾಗ್ಬೇಕು ಅಂತ ಈ ಸರ್ಕಾರದಲ್ಲಿ ರೈತರು ಏನಾಗ್ಬೇಕು ಅಂತ ನಡೀತಾ ಇದೆಯಾ ಅಂತ ನಮ್ಗೆ ರೈತರಿಗೆ ಭಯಭೀತರಾಗಂತ ಪರಿಸ್ಥಿತಿ ಉಂಟಾಗಿದೆ. ಆದ್ರಿಂದ ಏನು ಒಬ್ಬ ವಕೀಲರು ಅಷ್ಟು ದೂರದಲ್ಲಿ ನಿಂತ್ಕೊಂಡಿದ್ರು ಕೂಡ ಅವ್ರು ಹೋಗಿ ತಲೆಗೆ ಗನ್ನಿಡ್ತಾರೆ, ನಿಮ್ಮನ್ನ ಕೊಲೆ ಮಾಡ್ತೀವಿ ಅಂತ ಇಬ್ಬರಿಗೆ ಶೂಟ್ ಔಟ್ ಮಾಡ್ತಾರೆ. ಇಬ್ಬರು ಶೂಟ್ ಔಟ್ ಮಾಡಿದಾಗ ಏನೋ ದೇವ್ರ ದಯ ಪ್ರಾಣಾಪಾಯದಿಂದ ಅವ್ರಿಗೆ ಪ್ರಾಣ ತಪ್ಪುತ್ತೆ. ಈ ತರ ನಡೀತಾ ಇರ್ತಕ್ಕಂಥ ರೌಡಿಸಮ್ ಆಂಧ್ರ ಸ್ಟೈಲಲ್ಲಿ ಒಂದು ಸಿನಿಮಾ ರೀತಿಯಲ್ಲಿ ಶೂಟ್ ಔಟ್ ಮಾಡ್ತಾರೆ ಅಂದ್ರೆ ಸರ್ಕಾರ ಯಾವ ರೀತಿ ಅಂತ ನಮ್ಗೆ ಹೇಳಕ್ ಆಗ್ತಾ ಇಲ್ಲ. ದಯವಿಟ್ಟು ರೈತರು ಬದುಕಕ್ಕೆ ಒಂದು ಅವಕಾಶ ಕೊಡ್ಬೇಕಾದ್ರೆ ಇಂಥವ್ರನ್ನ ಮಟ್ಟ ಹಾಕ್ಬಿಡ್ಬೇಕು, ಇಂಥವ್ರನ್ನ ಗಡಿಪಾರು ಮಾಡಿ ಉಗ್ರವಾದ ಅವನು ಶಿಕ್ಷೆ ಕೊಡ್ಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ಅದೇ ತರ ರಾಜ್ಯದ ಅಂತ ಏನ್ ನಮ್ಮ ರೈತರ ಮೇಲೆ ಹಲ್ಲೆ ಆಗಿದೆಯೋ ಇಡೀ ಇಪ್ಪತ್ನ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲೂ ಕೂಡ ತಾಲೂಕು ಕೇಂದ್ರಗಳಲ್ಲಿ ಇವತ್ತು ಒಂದು ಪ್ರತಿಭಟನೆ ಮಾಡಿ ಒಂದು ತಾಲೂಕು ದಂಡಾಧಿಕಾರಿಗಳ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಕೊಟ್ಟು ಇಂಥವ್ರನ್ನ ಬೆಳೆಯಕ್ಕೆ ಬಿಡಬಾರ್ದು, ಬಿಟ್ರೆ ನಮ್ಮ ರೈತರ ಉಳಿಗಾಲ ಇಲ್ಲ ಅಂತ ಹೇಳ್ಬಿಟ್ಟು ತಮ್ಮ ಮುಖಾಂತರ ಒಂದು ಮನವಿ ಮಾಡ್ಕೊಳ್ತಾ ಇದ್ದೀನಿ.